ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. So welcome back to my new vlog. ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಸೊ ಇವತ್ತಿನ ಲಾಗ್ನ ಬೆಳಿ ಬೆಳಿಗ್ಗೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜಸ್ಟ್ ಎದ್ದು ಜಸ್ಟ್ ಫ್ರೆಶ್ ಅಪ್ ಆಗಿದ್ದೀನಿ ಅಷ್ಟೇ. ಸೊ ಅಡಿಕೆನ ನಿನ್ನೆ ಸಂಜೆನೇ ಹಾಕಿಟ್ಟಿದ್ರು, ಇನ್ನು ಸ್ವಲ್ಪ ಕುದಿಲಿಕ್ಕೆ ಬರಲಿ ಅಂತ ಹೇಳಿ ಹಾಗೆ ಇಟ್ಟಿದ್ದಾರೆ. ಸೊ ಹಾಗೆ ಇವತ್ತಿನ ಲಾಗ್ನ ಬೆಳಗ್ಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ ಐಕನ್ ಒತ್ತಿ ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನೀವು ಮೊದಲನ್ನ ವೀಡಿಯೋ ನೋಡ್ಬೋದು. ಹಾಗೆ ಬೆಂಕಿನ ಫುಲ್ ಮಾಡಿದ್ದಾರೆ ಹೀಗೆ. ಸೊ ಈ ಥರ ಹಂಡೆಗೆ ಕುದಿ ಫುಲ್ವಾಗಿ ನೊರೆ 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 ಫುಲ್ ಬರುತ್ತೆ. ಸೊ ಬೆಳಿಗ್ಗೆ ಈಗ ಎದ್ದು ಸುಮಾರು ಟೈಮ್ ಆಗಿದೆ. ನಿನ್ನೆನೂ ಕೂಡ ಒಂದೂವರೆ ಆಗಿದೆ ಮಲ್ಕೊಳ್ಳಿಕ್ಕೆ. ಅಡಿಕೆ ಸುಲಿದು ಮುಗಿಸ್ಲಿಲ್ಲ, ಇನ್ನು ಸ್ವಲ್ಪ ಇದೆ. ಸೊ ಹಾಗೆ ನಿನ್ನೆ ಸುಲಿದಿರೋದು ಹಾಗೆ ರಾಶಿ ಮಾಡಿಲ್ಲ. ಈ ರೀತಿಯಾಗಿ ಒಂದು ಬಿಸಿಲಿಗೆ ಈ ರೀತಿಯಾಗಿ ಒಣಗಿದೆ. ಹಾಗೆ ಒಂದು ರಾತ್ರಿನ ಹಾಗೆ ಬಿಟ್ಟಿರ್ತೀವಿ. ಅಂದರೆ ನಿನ್ನೆ ಬೆಳಿಗ್ಗೆ ಅಡಿಕೆನ ಬೇಯಿಸಾಕಿದ್ದು, ನಿನ್ನೆ ನೈಟು ಯಾವುದೇ ರೀತಿಯಿಂದ ರಾಶಿ ಮಾಡಿಲ್ಲ, ಹಾಗೆ ಇಟ್ಟಿದ್ವಿ. ಇವತ್ತೇ ಮತ್ತೆ ರಾಶಿ ಮಾಡೋದು, ಹಾಗೆ ದಿನ ಹರಡೋದು, ಮತ್ತು ದಿನ ರಾಶಿ ಮಾಡೋದು, ಹಾಗೆ ಒಣಗೋ ತನಕ ರಾಶಿ ಮಾಡ್ತಾ ಇರೋದು. ಹಾಗೆ ಇದು ಬೇಯದೆ ಇರುವ ಅಡಿಕೆ ಇನ್ನು ಸ್ವಲ್ಪ ಇದೆ, ಬೇಯಲಿಕ್ಕೆ ಹಾಕಲಿಲ್ಲ. ಸೊ ಹೀಗೆ ಮತ್ತು ಇಲ್ಲಿ ಬೇಯಿಸಿರೊಟ್ಟೆ ಅಡಿಕೆ ಇದೆ. ಇದು ಬೇಯಿಸಿರುವಂಥ ಅಡಿಕೆ. ಇದು ನೋಡಿದೆ, ಇದು ಕಣ್ಣು ಇರುತ್ತೆ ಇಲ್ಲಿ ಒಳಗಡೆ ಫುಲ್ ವೈಟಾಗಿ. ಈ ಕಣ್ಣು ಹೊರಗಡೆ ಬೀಳೋ ತನಕ ಬೇಯಿಸಬೇಕು. ಇಲ್ಲಿ ಕಣ್ಣಿದೆ, ಆದರೆ ಹೊರಗಡೆ ಈಗ ಅಂದರೆ ನಿನ್ನೆ ಸಂಜೆನೇ ಬೇಯಿಸಿ ತೆಗೆದಿಟ್ಟಿದ್ರಾಗಿತ್ತು, ಹಾಗಾಗಿ ಇದು ಇದೆ. ಫುಲ್ ಆ ಥರ ಬಂದಾಗ ಬೇಯಿದೆ ಅಂತೇಳಿ ಅದು ಕೊಳಿ ಕಡ್ಡಿಲ್ಲ. ಸೊ ಹೀಗೆ ಕಣ್ಣಿರುವುದಿಲ್ಲ ಒಳಗಡೆ, ವೈಟ್ ಕಲರ್ ಕಣ್ಣಿರುತ್ತೆ ಅಡಿಕೆಗೆ. ಸೊ ಬನ್ನಿ ಇವಾಗ ಅಡಿಕೆ ಸಿಪ್ಪೆನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಎಲ್ಲ ಮಾಡಿ ಗುಡಿಸಿ ಎಲ್ಲ ಮಾಡಿ ನೆಕ್ಸ್ಟ್ ತಿಂಡಿ ತಿನ್ನೋಕೆ ಹೋಗೋದು. ಟೈಮ್ ಆಲ್ರೆಡಿ ಇವತ್ತು ಏಳುವರೆ ಆಗಿದೆ. ಫುಲ್ ಸ್ವಲ್ಪ ಜಾಸ್ತಿ ಏನಿಲ್ಲ, ಇಬ್ಬನಿ ಇದೆ, ಚಳಿ ಏನು ಅಷ್ಟೊಂದಿಲ್ಲ, ಮೋಡನೂ ಇದೆ, ಚಳಿನೂ ಸ್ವಲ್ಪ ಇದೆ, ಹಾಗೆ ಇಬ್ಬನಿನೂ ಸ್ವಲ್ಪ ಇದೆ. ವಾತಾವರಣ ಹೀಗಿದೆ. ಸೊ ಇವಾಗ ಅಮ್ಮ ಕ್ಲೀನ್ ಮಾಡ್ತಾ ಇದ್ದಾಳೆ, ಸಿಪ್ಪೆನೆಲ್ಲ ತುಂಬ್ತಾ ಇದ್ದಾರೆ. ಅಡುಗೆಗಿಂತ ಜಾಸ್ತಿ ಸಿಪ್ಪೆನೇ ಮೂರು ಪಟ್ಟು ಬಂದಿರತ್ತೆ. ಇದನ್ನೆಲ್ಲ ಡೈರೆಕ್ಟ್ ಗೊಬ್ಬರ ಗುಂಡಿಗೆ ಹಾಕಬೇಕು. ಇದನ್ನೆಲ್ಲ ಕ್ಲೀನ್ ಮಾಡಿ ಸೊ ನೆಕ್ಸ್ಟ್ ತಿಂಡಿ ತಿನ್ನೋದು. ಸೊ let's go, ಲಾಗ್ನ ಹೇಗಿರತ್ತೆ ಅಂತ ಹೇಳಿ ನೋಡ್ಕೊಂಡು ಬನ್ನಿ. ಸೊ ಲಾಗ್ನ ಕೊನೆ ತನಕ ನೋಡಿ. ಸೊ ಬನ್ನಿ. ಸಿಪ್ಪೆನೆಲ್ಲ ತೆಗೆದಾಯಿತು. ಇವಾಗ ಕ್ಲೀನಾಗಿ ಗುಡಿಸ್ಬಿಡೋದು. ಎಷ್ಟು ಧೂಳಾಗಿದೆ ನೋಡಿ. ಹಾಗೆ ಈ ಕೊನೆ ಜಿಂಗನ್ನು ಕೂಡ ಗೊಬ್ಬರ ಗುಂಡಿಗೆ ಹಾಕೋದು. ಆದಷ್ಟು ಈ ಕಡೆ ಎಲ್ಲ ಗುಡಿಸೋದಿಲ್ಲ, ಜಸ್ಟ್ ಇಲ್ಲಷ್ಟೇ ಚೆಂದ ಮಾಡಿ ಗುಡಿಸ್ಕೊಂಡ್ರೆ ಆಯಿತು.
ಇದು ಕೆಲ ಅಡಿಕೆ ಬರುತ್ತೆ ಈ ಕೊನೆದು, ಇನ್ನು ಕೆಲ ಅಡಿಕೆ ಬರೋದಿಲ್ಲ. ಈ ಥರ ಅಡಿಕೆ ಬರುತ್ತೆ, ಹಣ್ಣಾಗಿರೋದು ಬರೋದಿಲ್ಲ. ಹಾಗಾಗಿ ಸಪ್ರೇಟ್ ತೆಗೆದಿಟ್ಕೊಂಡಿದ್ವಿ. ಅಷ್ಟು ಬಿಡ್ಸಾಕಿದ್ರೆ ಅಡಕದೆ ಅಡಿಕೆ ಅಷ್ಟು ಬಿಡ್ಸಾಕಿದ್ರೆ ಸುಲಿಲಿಕ್ಕೆ ಅಷ್ಟು ಸುಮ್ಮನೆ ಕಷ್ಟ ಆಗತ್ತೆ ಅಂತ ಹೇಳಿ ಹೀಗೆ ಇಟ್ಕೊಂಡಿದ್ದೀವಿ. ಸೊ ನೋಡಿಬಿಟ್ಟು ಸುಲಿಬೇಕಾದ, ಹಸಿರಿರೋದಷ್ಟು ಸುಲಿಯೋದು, ಹಣ್ಣಾಗಿದಷ್ಟು ಹಾಗೆ ಇಟ್ಬಿಡೋದು. ಸೊ ಹಾಗಾಗಿ ಈಗ ಇಲ್ಲಿ ಕ್ಲೀನಾಗಿ ಗುಡಿಸ್ಬಿಡುವ. ಫುಲ್ಲು ಧೂಳಾಗಿಬಿಟ್ಟಿದೆ. ಸೊ ಹಾಗೆ ಹಿಡಿ ತಗೊಂಡು ಗುಡಿಸ್ತಾ ಇದ್ದೀನಿ. ಸೊ ಮನೆಯಲ್ಲೆಲ್ಲ ಫುಲ್ಲು ಒಳಗಡೆ ಧೂಳೇ ಧೂಳು ಬಂದುಬಿಡತ್ತೆ. ಈ ಥರ ಗುಡಿಸ್ಬೇಕಿದ್ರೆ ಬಾಗಿಲೆಲ್ಲ ಕ್ಲೋಸ್ ಮಾಡ್ಕೋಬೇಕು. ಜಿಂಗನ್ನು ತೆಗೆದು ಈ ಗಾಡಿಗೆ ಲೋಡ್ ಮಾಡುವ ಹಾಗೆ ಗೊಬ್ಬರ ಗುಂಡಿಗೆ ಹೋಗಿ ಹಾಕೋದು. ಈಗ ಇದನ್ನು ಕೂಡ ಇದು ಜಿಂಗುಂಟಲ್ಲ, ಕೈಗೆಲ್ಲ ತಾಗಿದ್ರೆ ಒಂದೊಂದು ಬರನೇ ಬಿದ್ದುಬಿಡತ್ತಪ್ಪ. ಈಗ ಮತ್ತು ಚಳಿಗಾಲ ಸಾಯ್ಲಿ, ಬುಟ್ಟಿಗೆಲ್ಲ ತುಂಬ್ಕೊಂಡು ಹೋದರೆ ಜಾಸ್ತಿ ಹಿಡಿಯೋಕ್ಕಾಗೋದಿಲ್ಲ. ಹಾಗಾಗಿ ಗಾಡಿ ಮೇಲೆ ಇಲ್ಲಿ ತುಂಬುದು, ಅಲ್ಲಿ ಹೋಗಿ ಅನ್ಲೋಡ್ ಮಾಡೋದು. ನನ್ನ ಗಾಡಿಗೆ ಲೋಡು ಆಯಿತು. ಈಗ ಹೋಗಿ ಗೊಬ್ಬರ ಗುಂಡಿಗೆ ಹಾಕೋದು. ಎಷ್ಟು ಚೆಂದ ಲೋಡ್ ಮಾಡಿದ್ದೀನಿ ಗೊತ್ತಾ? ಹೋಗ್ತಾ ಇದ್ರೆ ಇದು ಮೇಲಿಂದ ಎಲ್ಲೋ ಬೀಳತ್ತೆ ಅನ್ನೋದು ಭಯ ಆಗ್ತಾ ಉಂಟು. ಎಷ್ಟು ಚೆಂದ ಲೋಡ್ ಮಾಡಿದ್ದೀನಿ. ನಮ್ಮ ಗೊಬ್ಬರ ಗುಂಡಿಗೆ ಸಿಪ್ಪೆಯಿಂದ ಮತ್ತು ಕೊನೆ ಜಿಂಗಿಂದ ಫುಲ್ ಆಗಿಬಿಟ್ಟಿದೆ. ತಂದು ತಂದು ಹಾಕೋದು, ಫುಲ್ಲಾಗಿ ಸಿಪ್ಪೆನ ತಂದು ತಂದು ಹಾಕಿ ಹಾಕಿ ರಾಶಿ ಮಾಡಿದ್ದೀವಿ. ಇದ್ರ ಮೇಲ್ಗಡೆಯಿಂದ ಈಗ ಫುಲ್ ಗೊಬ್ಬರ ತೆಗಿಯೋ ತನಕನೂ ಸಗಣಿ ನೀರು ಹಾಕೋದೇ ಹಾಕೋದು, ಸಗಣಿ ಕರಗಿಸಿ ಹಾಕೋದು, ಸಗಣಿ ಕರಗಿಸಿ ಹಾಕೋದು, ದಿನ ಇದೇ ಕೆಲಸ. ಸಿಪ್ಪೆ ಎಲ್ಲ ಒಗ್ದು ಅಮ್ಮ ಡೈರೆಕ್ಟಾಗಿ ಅಡಿಕೆ ಬೇಯ್ದಿದೆ ಅಲ್ವ ಅಂತ ಹೇಳಿ ತೆಗಿಲಿಕ್ಕಂತ ಬಂದರು. ನಾನು ಗುಡ್ಸೆಲ್ಲ ಕ್ಲೀನ್ ಮಾಡಿಟ್ಟು ಬಂದೆ. ಅಮ್ಮ ತೆಗಿತಾ ಇದ್ದಾರೆ ಅಡಿಕೆ ಬೇಯಿದೆ ಅಂತ ಹೇಳಿ. ಇದು ನಿನ್ನೆ ಸಂಜೆನೇ ಹಾಕಿಟ್ಟಿರುವಂಥ ಅಡಿಕೆ ಇದು. ಅಷ್ಟೊಂದು ಕರೆಕ್ಟಾಗಿ ಬೇಯಲಿಲ್ಲ ಬೇಯಲಿಲ್ಲಾಗಿತ್ತು. ಬೆಳಿಗ್ಗೆ ಎದ್ದು ಮತ್ತೊಂದು ಸತಿ ಬೆಂಕಿನ ಮಾಡಿದ್ವಿ, ಕರೆಕ್ಟಾಗಿ ಬೇಯಿಸಿಬಿಟ್ಟು ತೆಗಿತಾ ಇದ್ದಾರೆ. ಇನ್ನೊಂದು ಸತಿ ಹಾಕಬೇಕಾಗುತ್ತೆ, ಒಂದು ಹಂಡೆ ಒಂದು ಸ್ವಲ್ಪ ಉಂಟು ಬೇಯೋದು. ಸೊ ಫುಲ್ಲಾಗಿ ಬೇಯಿಸಿ ತೆಗಿತಾ ಇದ್ದಾರೆ ಅಮ್ಮ. ಬೆಳಿಗ್ಗೆ ತಿಂಡಿ ತಿನ್ನೋಕ್ಕಿಂತ ಮುಂಚೆನೇ ಈ ಕೆಲಸ ಎಲ್ಲ ಮಾಡ್ತಾ ಇದ್ದೀವಿ. ಕಡೆಗೆ ಅಂತಂದರೆ ಫುಲ್ ಬಿಸಿಲಾಗತ್ತೆ ಅಂತ ಹೇಳಿ. ಇಲ್ಲಿ ಬೇಯಿಸಿರುವಂಥ ಅಡಿಕೆನ ಹೇಗೆ ಕಾಣಿಸುತ್ತೆ ಅಂತಂದರೆ ಸ್ವಲ್ಪ ಕಣ್ಣು ಬರುತ್ತಲ್ಲ, ಅದನ್ನೆಲ್ಲ ಫುಲ್ ಹೊರಗಡೆ ಬರುತ್ತೆ. ಆವಾಗ ಗೊತ್ತಾಗತ್ತೆ ಕಣ್ಣು ಹೊರಗಡೆ ಬಂದಿರೋದು ನೋಡಿಬಿಟ್ಟು ಬೇಯಿದೆ ಅಂತ ಹೇಳಿಬಿಟ್ಟು. ಸೊ ಈ ಬೇಯಲಿಲ್ಲ ಅಂತಂದರೆ ಕಣ್ಣೆಲ್ಲ ಎಲ್ಲ ಪ್ರತಿಯೊಂದು ಅಡಿಕೆಗೂ ಬರುತ್ತೆ ಅಂತಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಅಡಿಕೆಗೆ ಕಣ್ಣು ಹೊರಗಡೆ ಬರುತ್ತೆ. ಸೊ ಅಮ್ಮ ಅಡಿಕೆನೆಲ್ಲ ತೆಗೆದುಬಿಟ್ಟು ತೊಗರನ್ನ ತೆಗಿತಾ ಇದ್ದಾರೆ. ಸ್ವಲ್ಪ ದಪ್ಪ ಆಗಿಬಿಟ್ರೆ ತೊಗರು ಹಂಡೆ ಒಳಗಡೆ ಫುಲ್ ಅಡಿಕೆ ಕೆಂಪಾಗಿ ನೆಕ್ಸ್ಟ್ ಒಣಗಿದ ಮೇಲೆ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಮೂರು ಹಂಡೆ ಬೇಯಿಸಿ ಆಗಿದ ತಕ್ಷಣವೇ ತೊಗರನ್ನ ಒಂದು ಸತಿ ಖಾಲಿ ಮಾಡ್ತೀವಿ. ಈಗ ಅಮ್ಮ ಇಲ್ಲಿ ತೆಗಿತಾ ಇದ್ದಾರೆ, ಫುಲ್ ಬಿಸಿ ಇದೆ. ಸೊ ಒಂದು ಅಷ್ಟೂ ತೆಗಿತಾ ಇಲ್ಲ, ಒಂದು ಸ್ವಲ್ಪನ ತೆಗೆದ್ಬಿಟ್ಟು ಸ್ವಲ್ಪ ಕಡೆಗೆ ನೆಕ್ಸ್ಟ್ ನೀರು ಹಾಕಬೇಕಲ್ಲ, ನೀರಾದಾಗ ಕರೆಕ್ಟ್ ಆಗುತ್ತೆ ಅಂತೇಳಿ ತೆಗಿತಾ ಇದ್ದಾರೆ. ಹಾಗೆ ಇಲ್ಲಿ ಅಡಿಕೆಯನ್ನೇ ಮತ್ತೊಂದು ಸತಿ ಹಾಕ್ತಾ ಇದ್ದಾರೆ. ಸೊ ನೀರು ಬಿಟ್ಟಿದ್ದೀನಿ ಆಲ್ರೆಡಿ, ಹಾಗೆ ಅಡಿಕೆನೂ ಕೂಡ ಹಾಕ್ತಾ ಇದ್ದಾರೆ. ಕರೆಕ್ಟಾಗಿ ನೀರು ಕಾಯಬೇಕು, ಯಾಕೆಂದರೆ ದೊಡ್ಡ ಬೆಂಕಿ ಮಾಡ್ಕೊಂಡಿದ್ವಿ ಆಲ್ರೆಡಿ. ಹಾಗಾಗಿ ನೀರು ಮತ್ತು ಅಡಿಕೆ ಎರಡು ಕೂಡ ಒಂದೇ ಸಲ ಹಾಕ್ತಾ ಇದ್ದೀವಿ. ಇದನ್ನು ಹಾಕಿಬಿಟ್ಟು ನೆಕ್ಸ್ಟ್ ತಿಂಡಿ ತಿನ್ನೋಕೆ ಹೋಗಬೇಕು.
ಹಂಡೆ ಫುಲ್ ಬಿಸಿ ಇದ್ದಾಗ ಹಾಕಿದ್ರೆ ಅಡಿಕೆನೂ ಕೂಡ ಕರೆಕ್ಟಾಗಿ ಬೇಯುತ್ತೆ. ಹಾಗಾಗಿ ಒಂದೊಮ್ಮೆ ನೀರನ್ನು ಕಾದ ಮೇಲೇ ಬೇಯಿಸಲಿಕ್ಕೆ ಅಡಿಕೆನ ಹಾಕಬೇಕು. ಸೊ ಇಲ್ಲಿ ಫುಲ್ ಹಂಡೆನ ಹಾಕ್ತಾ ಇದ್ದಾರೆ. ಈ ನಮ್ಮ ಹಂಡೆಗೆ ಸುಮಾರು ಐವ ಅರವತ್ತರಿಂದ ಅರವತ್ತೈದು ಕೆ ಜಿ ಹಿಡಿಯುತ್ತೆ. ಸೊ ನಾವು ಏನಿಲ್ಲ ಹಾಕಿ ತುಂಬಿಸ್ಬಿಡೋದು ಅಷ್ಟೇ, ಜಾಸ್ತಿ ಏನು ಒತ್ತರಾಶಿ ಹಾಕಿ ಮಾಡೋದಿಲ್ಲ. ಅಪ್ಪ ಇಲ್ಲಿ ಅಡಿಕೆನ ಹರಡ್ತಾ ಇದ್ದಾರೆ. ಅಪ್ಪನ ಹತ್ರ ಆಗೋದಿಲ್ಲ ಅಡಿಕೆನ ಹರಡಿ ಈ ಥರ ಕುತ್ಕೊಂಡು ಹಿಂದ್ಗಡೆ ಕಾಲಿಂದ ಹೋಗಬೇಕಲ್ಲ, ಹಾಗೆ ಹಾಗಾಗಿ ಅಪ್ಪನ ಹತ್ರ ಆಗೋದಿಲ್ಲ. ಸ್ಲೋ ಆಗಿ ಬಿಸಿಲು ಇನ್ನೂ ಕೂಡ ಬಂದಿಲ್ಲ, ಹಾಗಾಗಿ ಅಪ್ಪ ತಿಂಡಿ ತಿಂದೂ ಕೂಡ ಅಡಿಕೆನ ಸ ಕರೆಕ್ಟಾಗಿ ಹರಡು ಹಾಕ್ತಾ ಇದ್ದಾರೆ. ಇಲ್ಲ ಅಂತಂದರೆ ನಾವು ತಿಂಡಿ ತಿಂದ ಮೇಲೆ ನಾವು ಹರಡು ಹಾಕ್ಲಿಕ್ಕೆ ಬರ್ತೀವಿ. ಈಗ ಅಪ್ಪ ತಿಂಡಿ ತಿಂದು ಅಡಿಕೆನ ಒಣಸ್ಲಿಕ್ಕೆ ಹಾಕ್ತಾ ಇದ್ದಾರೆ. ಅಮ್ಮ ಹಂಡೆ ಒಳಗೆ ಅಡಿಕೆನ ಹಾಕಿಬಿಟ್ಟು ತಿಂಡಿ ತಿನ್ನೋಕೆ ಬರ್ತಾರೆ. ಈಗ ನಾನು ತಿಂಡಿ ತಿನ್ನೋಕೆ ಹೋಗ್ತೀನಿ. ಸೊ ಆಲ್ರೆಡಿ ಒಂಬತ್ತು ಗಂಟೆ ಆಗ್ಲಿಕ್ಕೆ ಬಂದಿದೆ. ಇವಾಗ ತಿಂಡಿ ತಿನ್ನೋದು ಫುಲ್ ಹಸಿವಾಗಿದೆ. ಬೆಳಿಗ್ಗೆ ಸಿಪ್ಪೆನೆಲ್ಲ ತೆಗೆದು ಗುಡಿಸು, ಅಡಿಕೆನ ಹಂಡೆಯಿಂದ ತೆಗೆದು ಅಡಿಕೆ ಹಂಡೆ ಒಳಗೆ ಹಾಕಿ ಮತ್ತು ಜಿಂಗಿನೆಲ್ಲ ಒಗೆದ್ವಿ. ಸೊ ಅಪ್ಪ ಆಲ್ರೆಡಿ ತಿಂಡಿ ತಿಂದಾಯಿತು. ಸೊ ಈಗ ನಾನು ತಿಂಡಿ ತಿನ್ನೋಕೆ ಹೋಗಬೇಕು. ಅಕ್ಕ ಇವತ್ತು ತಿಂಡಿ ಮಾಡಿದ್ದಾಳೆ. ಸೊ ಹೋಗಿ ತಿಂಡಿ ತಿನ್ನೋದು. ಸೊ ನೆಕ್ಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿ ಸೊ ನೆಕ್ಸ್ಟ್ ಅಡುಗೆನ ಸುಲಿಬೇಕು. ಬೆಳಗ್ಗೆಲ್ಲ ಕೆಲಸ ಮುಗಿಸ್ಕೊಂಡಿದ್ದೀವಿ. ಈಗ ಅಡಿಕೆ ಸುಲಿಲು ಕೂತ್ಕೊಳ್ಬೇಕು, ಇನ್ನು ಸ್ವಲ್ಪ ಇದೆ. ಇವಾಗ ಅಡಿಕೆನೆಲ್ಲ ಸುಲಿದು ಇವತ್ತು ಫಿನಿಶ್ ಮಾಡಲೇಬೇಕು. ಸಂಜೆ ರಾತ್ರಿ ಒಂದು ಗಂಟೆ ಎರಡು ಗಂಟೆ ಆದರೂ ಕೂತ್ಕೊಂಡು ಇವತ್ತು ಫಿನಿಶ್ ಮಾಡಬೇಕು. ಹಾಗೆ ಇವತ್ತು ಫುಲ್ ಮೋಡ, ಸುಮಾರು ಹತ್ತುವರೆ ಆಗೋಗಿದೆ, ಆದರೂ ಕೂಡ ಬಿಸಿಲು ಬಂದಿಲ್ಲ. ಸೊ ಫುಲ್ ಅಂದರೆ ಫುಲ್ ಮೋಡ ಆಗಿಬಿಟ್ಟಿದೆ. ಮಳೆ ಬರುತ್ತೋ ಅಥವಾ ಇದೇ ರೀತಿಯಾಗಿ ಮೋಡ ಆಗಿ ನೆಕ್ಸ್ಟ್ ಬಿಸಿಲು ಬರುತ್ತೋ ಏನೋ ಗೊತ್ತಿಲ್ಲ. ಆಗ ಬಿಸಿಲು ಬಂದರೆ ಸಾಕಾಗಿತ್ತು. ಆಲ್ರೆಡಿ ನಾವು ಅಡಿಕೆ ಎಲ್ಲ ಸುಲಿದು ಬೇಯಿಸ್ಲಿಕ್ಕೆ ಹಾಕಿ ಒಣಸ್ಲಿಕ್ಕೂ ಕೂಡ ಹಾಕಿಬಿಟ್ಟಿದ್ದೀವಿ. ಸೊ ನೋಡುವ ಏನಾಗುತ್ತೆ ಅಂತ ಹೇಳಿ. ಸೊ ಇವಾಗ ಪಟ್ ಪಟ ಅಂತ ಹೇಳಿ ಅಡಿಕೆ ಸುಲಿದು ಬಿಡುವ. ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ಮಲ್ಕೊಂಡು ಈಗ ಮತ್ತೆ ಅಡಿಕೆ ಸುಲಿಲಿಕ್ಕೆ ಬಂದೆ. ಸ್ವಲ್ಪ ಮಲ್ಕೊಂಡೆ, ನಿನ್ನೆನೂ ಕೂಡ ಒಂದು ಗಂಟೆ ರಾತ್ರಿ ಆಗಿತ್ತು. ಹಾಗೆ ಬೆಳಗ್ಗಿಂದ ಸುಲಿದಿರೋದು ಇಷ್ಟು. ಅಮ್ಮ ಅಷ್ಟು ಸುಲಿದಿದ್ದಾರೆ, ಅಪ್ಪ ಇಷ್ಟು ಸುಲಿದಿದ್ದಾರೆ. ಅಪ್ಪ ಆಲ್ರೆಡಿ ಕೊನೆ ಎಲ್ಲ ತಂದ್ಕೊಂಡು ಇಟ್ಕೊಂಡಿದ್ದಾರೆ. ಸೊ ಇವಾಗ ಮತ್ತೆ ಸುಲಿಯುವ, ಇನ್ನು ಸ್ವಲ್ಪ ಉಂಟು. ಹೇಗಾದರೂ ಮಾಡಿ ಬೇಗ ಬೇಗ ಮುಗಿಸ್ಬೇಕು. ಬಿಸಿಲು ಕೂಡ ಸ್ವಲ್ಪ ಬರೋದು ಸ್ವಲ್ಪ ಹೋಗೋದು ಹಾಗಾಗ್ತಾ ಇದೆ. ಒಂದು ಐದು ನಿಮಿಷ ಬರುತ್ತೆ, ಅರ್ಧ ಗಂಟೆ ಬರೋದಿಲ್ಲ ಹಾಗೆ. ಇವತ್ತು ಬೇಸಾಕಿದ್ದ ಅಡುಗೆನ ಏನು ಪರಿಸ್ಥಿತಿ ಅಂತ ನೋಡಬೇಕು. ಸಂಜೆ ರಾಶಿ ಮಾಡಿ ಒಳಗಡೆ ತಂದಿಡಬೇಕು, ಏನಂತ ಗೊತ್ತಾಗ್ತಾ ಇಲ್ಲ. ರಾತ್ರಿ ಮಳೆ ಬಂದರೂ ಬಂತು, ಏನು ಮಾಡೋಕ್ಕೂ ಬರೋದಿಲ್ಲ. ಆಲ್ರೆಡಿ ನಮ್ಮನೆ ನಾಯಿ ಪಿಂಕಿ ಎಲ್ಲ ನೋಡಿ ಯಾವ ರೇಂಜಿಗೆ ಮಲ್ಕೊಳ್ತಾ ಇದ್ದಾರೆ ಅಂತೇಳಿ. ಇವರಿಗೆಲ್ಲ ಅಡಿಕೆ ಕಾಯಕ್ಕಂತೇಳಿ ಹೊಟ್ಟೆ ಹಾಕಿದ್ರೆ ಇಲ್ಲಿ ನೋಡಿ ಈ ರೇಂಜಿಗೆ ಜಸ್ಟ್ ಒಂದು ನಾಲ್ಕು ಗಂಟೆ ಆಗಿದೆ, ಇವಾಗಲೇ ಹಿಂಗೆ ಮಲ್ಕೊಂಡ್ರೆ ಹೆಂಗೆ. ಪಿಂಟು ಇಲ್ಲಿ ಮಲ್ಕೊಂಡಿದ್ದಾನೆ, ಸಾಲು ಅಲ್ಲಿ ಮಲ್ಕೊಂಡಿದ್ದಾನೆ. ಇವರಿಗೆಲ್ಲ ಅಡಿಕೆ ಕಾಯ್ತಾರ ಅಥವಾ ಮಲ್ಕೊಳ್ಳಿಕ್ಕೆ ಇಲ್ಲಿ ಬಂದು ನಿಂತ್ಕೊಂಡು ಕುತ್ಕೊಂಡಿರ್ತಾರೋ ಒಂದು ಗೊತ್ತಾಗ್ತಾ ಇಲ್ಲ. ಸೊ ಈಗ ಅಡಿಕೆನ ಸುಲಿದು
एक लेख का सप्पा पैसे की पूरा लेख मार का कितनी क्विंटल तांबडी सुपारी कसावे तितक्या क्विंटल सुपारी की चालली.
ಅಕ್ಕಿ ಹಿಟ್ಟು ಮಾಡ್ಸೋಕ್ಕಂತ ಹೇಳಿ ಸೊ ಬಂದಿದ್ವಿ. ಇಲ್ಲಿ ನೋಡ್ರೆ ನಾವು ಬರೋ ತನಕ ತುಂಬ ಟೈಮ್ ಆಯಿತು. ಒಂದು ಕಡೆ ಹೋದ್ವಿ, ಅಲ್ಲಿ ಕ್ಲೋಸ್ ಇತ್ತು. ಸೊ ಇನ್ನೊಂದು ಕಡೆಗೆ ಬಂದಿದ್ದೀವಿ. ಸೊ ರಾತ್ರಿ ಆಗಿಬಿಟ್ಟಿದೆ, ಆದರೂ ಅಕ್ಕಿ ಹಿಟ್ಟು ಮಾಡಿಸ್ಕೊಂಡು ಹೋಗ್ಬಿಡುವ, ಮನೇಲಿ ಮತ್ತೆ ಬಿಸೋಕ್ಕೆ ಟೈಮ್ ಸಿಗೋದಿಲ್ಲ ಅಂತ ಹೇಳಿ ಬಂದಿದ್ದೀವಿ. ಸೊ ಹಾಗೆ ಸಂತೆನೂ ಇತ್ತು, ಸಂತೆನೂ ಮಾಡಿಸ್ಕೊಂಡು ಹೋಗುವ ಅಂತ ಹೇಳಿ ನಾನು ಅಕ್ಕ ಮತ್ತು ಇಬ್ಬರು ಸೇರ್ಕೊಂಡು ಬಂದಿದ್ದೀವಿ. ಸೊ ಹಾಗೆ ಅಡಿಕೆ ಸುಲಿಯೋದು ಉಂಟು, ಬರ್ತಾರನ್ಸುತ್ತೆ ಇವತ್ತೇ ಇವತ್ತೇ ಸುಲಿದು ಮುಗಿಸ್ರೆ ಸಾಕಾಗೋಗಿದೆ. ಸೊ ಆಗ ಮೋಡನೂ ಆಗ್ತಾಯಿದೆಯಲ್ಲ, ಹಾಗಾಗಿ ಸುಮಾರು ಏಳು ಗಂಟೆ ಆಗಿದೆ. ಬಂದಿದ್ದೀವಿ, ಮಾಡಿಸ್ಕೊಂಡೆ ಹೋಗಬೇಕು ಅಂತೇಳಿ ಸ್ವಲ್ಪ ಹೊತ್ತು ವೇಟ್ ಮಾಡಬೇಕಲ್ಲ, ಹಿಟ್ಟು ಮಾಡಿಸ್ಬೇಕು ಅಂತೇಳಿ ಹಾಗೆ ನಿಂತ್ಕೊಂಡಿದ್ದೀವಿ ಇಲ್ಲಿ. ಆಯಿತಾ? ಹಿಟ್ಟನ್ನು ಹಾಕಿದ್ದಾರೆ, ಮಾಡ್ತಾ ಇದ್ದಾರೆ. ಒಂದು ಎಂಟು ಕೆ ಜಿ ಆಗುವಷ್ಟನ್ನು ತಗೊಂಡು ಹೋಗಿದ್ವಿ, ಅದನ್ನು ಈಗ ಹಾಕಿದ್ದಾರೆ. ಆಲ್ರೆಡಿ ಇಲ್ಲೂ ಕೂಡ ಕ್ಲೋಸ್ ಆಗಲಿಕ್ಕೆ ಟೈಮ್ ಏಳು ಗಂಟೆಗೆ. ಸೊ ನಾವು ಹದಿನೈದು ನಿಮಿಷ ಮುಂಚೆನೇ ಹೋಗಿ ಮುಟ್ಟಿದ್ವಿ. ಸದ್ಯಕ್ಕೆ ನಮ್ಮ ಪುಣ್ಯ ಚೆನ್ನಾಗಿತ್ತು ಅನಿಸುತ್ತೆ, ಇವಾಗ ಮಾಡಿಕೊಡ್ತಾ ಇದ್ದಾರೆ. ನಮ್ಮ ಅಕ್ಕನ ಜೊತೆ ಸಂತೆಗೆ ಹೋದರೆ ಫಸ್ಟ್ ತಗೊಳ್ಳೋಕ್ಕಿಂತ ಮುಂಚೆ ಒಂದು ರೌಂಡ್ ಹಾಕ್ಸಿದ್ಲು, ನೆಕ್ಸ್ಟ್ ತಗೊಂಡು ಹೋದಾಗ ಆದಮೇಲೆ ಇನ್ನೊಂದು ರೌಂಡ್ ಹಾಕ್ಸಿದ್ಲು. ಫಸ್ಟ್ ರೌಂಡ್ ಹಾಕ್ಸಿದ್ದು ಏನೇನು ಬಂದಿದೆ ಅಂತ ಹೇಳಿ ನೋಡಲಿಕ್ಕೆ, ಇನ್ನೊಂದು ರೌಂಡ್ ಇನ್ನೇನಾದರೂ ಬೇಕು ಅಂತ ಹೇಳಿ. ಅಯ್ಯೋ ದೇವ್ರೆ, ಈಗ ಪರಿಸ್ಥಿತಿ ಆಗತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಮ್ಮ ಅಕ್ಕನ ಜೊತೆ ಹೋಗಿ ಹೀಗೆ ಆಯಿತು. ಸೊ ಮನೆಗೆ ಬಂದು ಮತ್ತೆ ಅಡಿಕೆ ಸುಲಿಲಿ ಕೂತ್ಕೊಂಡ್ವಿ. ನಾವು ಮನೆಗೆ ಬರೋ ತನಕ ಅಪ್ಪ ಅಮ್ಮ ಸಿಪ್ಪೆನೆಲ್ಲ ತೆಗೆದು ಮತ್ತೆ ಗೂಡಿಸಿ ಎಲ್ಲ ಮಾಡಿ ಮತ್ತೆ ಅಡಿಕೆ ಇರುವಷ್ಟನ್ನು ಬಿಚ್ಚಿಟ್ಟಿದ್ರಾಗಿತ್ತು, ಬಿಡಿಸಿಟ್ಟಿದ್ರಾಗಿತ್ತು ಜಪ್ಪಿ, ಮತ್ತು ಬುಟ್ಟಿನೆಲ್ಲ ತುಂಬಿಸಿ ಎಲ್ಲ ಇಟ್ಟಿದ್ದಾರೆ. ಇವತ್ತು ಕೂಡ ಸೊಲಿಲಿಕ್ಕೆ ಬರ್ತಾ ಇದ್ದಾರೆ. ಎಷ್ಟು ಜನ ಬರ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಸೊ ಫೈನಲ್ ಆಗಿ ಕೂತ್ಕೊಂಡು ಹನ್ನೆರಡು ಗಂಟೆ ತನಕ ಸುಲಿದು ಎಲ್ಲರೂ ಕೂಡ ಮುಗಿಸಿದ್ವಿ. ಸೊ ಫೈನಲಿ ಅಡಿಕೆ ಸುಲಿಯುವುದನ್ನು ಮೂರು ದಿನ ಸೇರಿಕೊಂಡು ಅಡಿಕೆ ಸುಲಿಯುವುದನ್ನು ಮುಗಿಸಿದ್ವಿ. ಇದು ಫೈನಲ್ ಆಗಿ ಅಡಿಕೆ ಸುಲಿದು ಮುಗಿಸುವ ಟೈಮು, ಇನ್ನೇನು ಮುಗಿಸ್ಲಿಕ್ಕೆ ಬುಟ್ಟಲ್ಲಿರೋದು ಅಷ್ಟೇಯ. ಎಲ್ಲರೂ ಕೂಡ ಅಡಿಕೆನ ಸುಲಿದು ಮುಗಿಸಿ ಇವಾಗ ಟೀ ಕುಡಿದು ನೆಕ್ಸ್ಟ್ ಅವ್ರ ಮನೆ ಹೋಗೋದು ರೆಡಿ, ನಾವು ಮಲ್ಕೊಳ್ಳೋದು. ಸೊ ಆರಾಮ್ಸೆ ಇವತ್ತು ನಿದ್ರೆ ಬೀಳತ್ತೆ, ಅಡಿಕೆ ಸುಲಿದು ಮುಗೀತು. ನಾಳೆ ಆರಾಮಾಗಿ ಎದ್ದು ಬಾಕಿ ಉಳಿದಿರುವಂಥ ಕೆಲಸನ ಮಾಡ್ಬೋದು. ಸೊ ಕೊನೆಗೂ ಅಡಿಕೆ ಸುಲಿದು ಮುಗಿಸಿದ್ವಿ.